ಈ ದೇವಸ್ಥಾನ ನಮ್ಮ ಮೈಸೂರಲ್ಲೇ ಇರೋದು. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ವೀಡಿಯೋ ನೋಡೋಕ್ಕಿಂತ ಮುಂಚೆನೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವೀಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಹಂಗೆ ಹೊರಗಡೆ ಬಂದೆ ಗುರು. ಒಂಥರ ನೆಮ್ಮದಿ ಅನಿಸ್ತು ಮನಸ್ಸಿಗೆ. ಹಾಗೆ ದೇವಸ್ಥಾನ ಸುತ್ತ ನೋಡ್ಕೊಬರೋದಂತ ಹಂಗೆ ಒಂದು ರೌಂಡ್ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲೂ ಸುತ್ತ ದೇವಸ್ಥಾನ ಇದೆ ಗುರು. ಎಷ್ಟೇ ಹಳೇದಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಒಂಥರ ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ. ನೀವು ಹೋಗಿ ಎಲ್ಲಿ ಅಂತ ಗೊತ್ತಿದ್ರೆ ನಿಮಗೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಎಲ್ಲಿ ಬರುತ್ತೆ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗೈತೆ ಪ್ಲೇಸ್ ನೋಡೋಕ್ಕೆ. ದೇವಸ್ಥಾನ ಹಳೇದಾಯಿತು ಅಂತ ಬಿಟ್ಬಿಟ್ಟವ್ರೆ. ಒಂದು ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಮನಸ್ಸಿಗೆ ಬೇಜಾರಾಯಿತು. ಆದ್ದರಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಹಂಗಾದ್ರೆ ದೇವಸ್ಥಾನ ಎಲ್ಲ ಹಳೇದಾಗ್ಬಿಟ್ಟೈತೆ ಒಂದು ಸ್ವಲ್ಪ. ಏನೋ ಡೆಕೋರೇಷನ್ ಏನು ಮಾಡಿಸಿಲ್ಲ ಹಳೆ ದೇವಸ್ಥಾನ ಅಂತ ಏನೋ ಒಂಥರ ಫೀಲ್ ಆಯಿತು. ಎಲ್ಲ ನಮ್ಮ ಹುಡುಗರು ಮತ್ತು ಎಲ್ಲ ಹೋಗ್ತಾ ಇರ್ತಾರೆ. ಅವರು ಒಂದು ಸ್ವಲ್ಪ ಹಂಗೆ ನೋಡಿ ದೇವಸ್ಥಾನ ಓಡಾಡಿ, ಒಂದು ಸ್ವಲ್ಪ ಜನ ಓಡಾಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಗೆ ಹೇಳ್ತಾ ಪಕ್ಕದಲ್ಲಿ ಶ್ರೀ ಚಾಮುಂಡೇಶ್ವರಿ ತಾಯಿ ಇದ್ದಾರೆ, ಅವ್ರ ದರ್ಶನಕ್ಕೆ ಬಂದಿದ್ದೀನಿ. ಹಾಗೆ ಇಲ್ಲಿ ಗುರು ಬರ್ಬೋದು ಮಹಾರಾಜ ಕಾಲೇಜು ಮತ್ತು ಮಹಾರಾಣಿ ಕಾಲೇಜು. ಹುಡುಗರು ಹುಡುಗಿರೆಲ್ಲ ಬರ್ಬೋದು. ಒಂದೊಂದು 5-5 ನಿಮಿಷ ನಿಮ್ಮ ಇಷ್ಟ, ಮನಸ್ಸಿಗೆ ನೆಮ್ಮದಿ ಬೇಕು ಅಂದರೆ ಒಂದು 5 ನಿಮಿಷ ಬಂದು ಕೂತ್ಕೊಳ್ಳಿ, ರೆಸ್ಟ್ ಮಾಡಿ. ಫೀಲ್ ಬೇರೆನೇ ಇದೆ ಇಲ್ಲಿ. ದೇವ್ರ ದರ್ಶನ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಇದೆಲ್ಲ ತಿಳ್ಕೊಂಡಾದ ಮೇಲೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಈಗಲೇ ಸಬ್ಸ್ಕ್ರೈಬ್ ಆಗಿ.